ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ದಸರಾ ಹಬ್ಬದ ಶುಭಾಶಯಗಳು ಮೂರನೇ ದಿನದ.
ನಮ್ ಕಡೆಯಿಂದನೂ ಎಲ್ಲರಿಗೂ ಹಬ್ಬದ ಶುಭಾಶಯಗಳು ಕೂಡ.
ಓಕೆ ಮೇಡಮ್, ನೀವು ತುಂಬಾ ಒಂದು ಸಖತ್ ಖುಷಿ ಆಯ್ತು. ಫಸ್ಟ್ ನಾನು ಕೂಡ ಬರ್ತಾ ಇದ್ದೀನಿ, ಖುಷಿ ಆಯ್ತು. ನಾನು ಫಸ್ಟ್ ಕೇಳ್ತಿದ್ದೆ ಅಂತಾರೆ, ಬೇರೆ ಕಡೆ ಬೇಕರಿಯಲ್ಲಿ ಹೋದಾಗ ಅಲ್ಲಿ ಓಪನ್ ಕಿಚನ್ ತೋರ್ಸಲ್ಲ ಯಾವ ತರ ಮಾಡಿ, ಬಟ್ ನೀವ್ ಯಾಕೆ ಒಂದು ಪ್ಲಾನ್ ಮಾಡಿ ಓಪನ್ ಕಿಚನ್ ಜನ ನೋಡ್ಲಿ ಮೈಸೂರು ಪಾಕು ಯಾವ ತರ ಮಾಡ್ತಾರೆ ಅನ್ನೋದು.
ಸೊ 1935 ಅಲ್ಲಿ ಮೈಸೂರ್ ಪ್ಯಾಲೇಸ್ ಅಲ್ಲಿ ರಾಜರು ಗೆಸ್ಟ್ ಅವ್ರು ಬರ್ತಾ ಇದಾರೆ, ಸೊ ಏನಾನ ಮಾಡ್ಬೇಕು ಅಂತ ಹೇಳ್ತಾರೆ. ಸೊ ಕಾಕಾಸುರ ಮಾದಪ್ಪನ ಕರೀತಾರೆ. ಸೊ ಕಾಕಾಸುರ ಮಾದಪ್ಪನ ಹತ್ರ ರಾಜರು ಹೇಳ್ತಾರೆ, ನೋಡಪ್ಪ ಇವತ್ತು ತುಂಬಾ ಬೇರೆ ಬೇರೆ ಕಡೆಯಿಂದ ಎಲ್ಲರೂ ಗೆಸ್ಟ್ ಬರ್ತಾ ಇದಾರೆ, ಸೊ ಆ ವಿಚಾರಕ್ಕೆ ಏನ ಸಿಹಿ ತಿಂಡಿ ಮಾಡು, ಸೊ ಅಡ್ಗೆ ಮನೆಗೆ ಏನಿದೆಯೋ ಅದನ್ ಮಾಡು ಅಂತ ಹೇಳಿದ್ರು. ಸೊ ಕಾಕಾಸುರ ಮಾದಪ್ಪ ಅವರು ಅಡ್ಗೆ ಮನೆಗೆ ಹೋಗ್ತಾರೆ, ಏನಿದೆ ಅಂತ ನೋಡ್ತಾರೆ. ಅವ್ರು ಇದ್ದಿದ್ದೇ ಮೂರ್ ಐಟಮ್ಗಳು, ಬೇಸನ್ನು, ಸಕ್ಕರೆ, ತುಪ್ಪ. ಇದರಿಂದ ಏನ್ ಮಾಡ್ಬೋದು ಅಂತ ಯೋಚನೆ ಮಾಡ್ತಾರೆ. ಟ್ರಯಲ್ ಅಂಡ್ ಎರರ್ ಮಾಡಿ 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 ಸರಿ ಅಂತ ಹೇಳಿ ಫೈನಲ್ ಆಗಿ ಒಂದು ಸ್ವೀಟ್ ಅನ್ನ ರಾಜರ ಮುಂದೆ ತಂದ್ಕೊಡ್ತಾರೆ. ರಾಜರ ಮುಂದೆ ತಂದ್ಕೊಟ್ಟಾಗ ರಾಜರು ಏನ್ ಮಾಡ್ಬೇಕು ಗೊತ್ತಿಲ್ಲ, ಟೇಸ್ಟ್ ಮಾಡ್ತಾರೆ, ಬಹಳ ಇಷ್ಟ ಪಡ್ತಾರೆ ರಾಜರು. ಸೊ ಅದಕ್ಕೆ ರಾಜರು ಅವಾಗ ಹೇಳ್ತಾರೆ, ಇದಕ್ಕೊಂದ್ ಹೆಸರಿಡ್ಬೇಕಲ್ಲಪ್ಪ, ಏನಪ್ಪ ಇಡೋದು ಅಂತ. ಸೊ ಮೈಸೂರಲ್ಲಿ ಸೃಷ್ಟಿಯಾಗಿರೋದು, ಸೊ ಅದಕ್ಕೆ ಮೈಸೂರ್ ಅಂತ ಇಟ್ಟು ಪಾಕ, ಮೈಸೂರ್ ಪಾಕ್ ಅಂತ ಏನಕ್ ಬಂತು ಅಂದ್ರೆ, ಪಾಕ ಅಂತ ಅಂದ್ರೆ ಸ್ವೀಟು, ಆ ಪಾಕ ಟೆಕ್ಸ್ಚರ್ ನ ಸ್ವೀಟ್ ಅದಕ್ಕೆ ಬರೋದನ್ನ ಪಾಕ ಅಂತಾರೆ. ಸೊ ಅದರಿಂದ ಮೈಸೂರ್ ಪಾಕ್ ಅನ್ನೋ ಹೆಸರಿಟ್ರು. ಅದಕ್ಕೆ ರಾಜರು ಹೇಳ್ತಾರೆ, ನೋಡಪ್ಪ ಇಲ್ಲೇ ಅಂತಾನೆಲ್ಲ ನನ್ಗೆ ಇಡೀ ಜಗತ್ತಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ಇಡೀ ಮೈಸೂರ್ಗೆ ಜನತೆಗಳಿಗೆ ಈ ಟೇಸ್ಟ್ ನ ಹೋಗ್ಬೇಕು ಅಂತ ರಾಜರು ಹೇಳ್ತಾರೆ. ಅದಕ್ಕೋಸ್ಕರ ನಾವೇನ್ ಮಾಡಿದ್ವಿ, ಇವಾಗ ಬರೀ ಮೈಸೂರ್ ಜನತೆ ಅಲ್ಲ, ಇಡೀ ಜಗತ್ತಿಗೆ, ಇಡೀ ವರ್ಲ್ಡ್ ಗೆ ಟೇಸ್ಟ್ ಹೋಗ್ಲಿ ಅಂತ ಹೇಳಿ ನಾವ್ ಈ ಕಾನ್ಸೆಪ್ಟ್ ನ ತಂದ್ವಿ. ಸರ್, ತುಂಬಾ ಜನ ನೀವ್ ನೋಡಿದ್ರೆ ಯಾರು ಸ್ವೀಟ್ ವಿಚಾರದಲ್ಲಿ ಅಂತ ಬಂದಾಗ ಲೈವ್ ಕಿಚನ್ ಅನ್ನೋ ಕಾನ್ಸೆಪ್ಟ್ ಬಂದಿರ್ಲಿಲ್ಲ. ನಾವು ಪ್ರತಿಯೊಬ್ಬರಿಗೂ ನಾವ್ ಹೆಂಗ್ ಮಾಡ್ತೀವಿ ಅಂತ ತೋರಿಸ್ಬೇಕು ಅನ್ನೋ ಒಂದ್ ಇದ್ರಿಂದನೇ ನಾವು ಲೈವ್ ಕಿಚನ್ ಗೆ ಬಂದ್ವಿ. ಸೊ ನಾವ್ ಅದಕ್ಕೆ ಅಂತಾನೆ ನಾವ್ ಇವಾಗ ಲೈವ್ ಕಿಚನ್ 8,000 ಸ್ಕ್ವೇರ್ ಫೀಟ್ ಅಲ್ಲಿ ಎಲ್ಲಾರ್ಗು ಕಣ್ಣಾರೆ ನೋಡ್ಲಿ, ನಾವೆಲ್ಲ ಹೆಂಗ್ ಯೂಸ್ ಮಾಡ್ತೀವಿ ಅನ್ನೋದಕ್ಕೋಸ್ಕರ ಅಂತಾನೆ ನಾವ್ ಲೈವ್ ಕಿಚನ್ ಬಂದ್ವಿ.
ಮೇಡಮ್, ಇದು ಒಂದು ಇತಿಹಾಸ ಯಾರು ಶುರು ಇವಾಗ ಯಾರು ಮುಂದಕ್ಕೆ ಬರ್ತಾರೆ? ಎಷ್ಟು ಜನರೇಷನ್ ಪಾಸ್ ಆಗಿದ್ದಾರೆ ನೀವು?
ಸರ್, ಜನರೇಷನ್ ಅನ್ನ ಪಾಸ್ ಇಲ್ಲ ಸರ್. ಇದು ನಾವು ನಮ್ಮ ಪಾರ್ಟ್ನರ್ಶಿಪ್ ಅಲ್ಲಿ ನನ್ನ ಜೊತೆಗೆ ಇನ್ನಿಬ್ರು ಸ್ನೇಹಿತರಿದ್ದಾರೆ ಸರ್. ನಾವು ಮೂರ್ ಜನ ಮಹಿಳೆಯರು ಸೇರ್ಕೊಂಡು ಇದನ್ನ ನಾವು ಮಾಡಿದೀವಿ. ಸೊ ಇದು ಎಲ್ಲಾರ್ಗೂನು ಮೈಸೂರ್ ಪಾಕ್ ಹೆಂಗೆ ಸೃಷ್ಟಿ ಆಯ್ತು, ಮತ್ತೆ ಅದರ ಹಿನ್ನೆಲೆ ಏನು, ಮತ್ತೆ ನಾವ್ ಅದನ್ನ ಟ್ರೆಡಿಷನಲ್ ನಾವ್ ಏನಕ್ಕೆ ಮುಂದುವರಿತಾ ಇದೀವಿ ಅಂತಂದ್ರೆ ಈಗಿರೋ ಜನಗಳಿಗೆ ಮರ್ತೋಗ್ಬಿಡ್ತಾ ಇದಾರೆ. ಸೊ ಆ ವಿಚಾರದಿಂದ ನಾವ್ ಇದನ್ನ ಮುಂದುವರಿಬೇಕು ಅನ್ನೋ ನಮ್ಮ ಆಸೆಯಿಂದಾನೇ ನಾವ್ ಈ ಕಾನ್ಸೆಪ್ಟ್ ಗೆ ಬಂದ್ವಿ.
ಸೊ ಇದ್ರ ಇತಿಹಾಸ ಹೇಳ್ಬೇಕು ಅಂದ್ರೆ ಯಾವಾಗ ಶುರು ಆಯ್ತು, ಎಷ್ಟು ವರ್ಷ?
ಸರ್, ಇದು ಬರೀ 9 ತಿಂಗಳಾಗಿರೋದು ಶುರು ಆಗ್ಬಿಟ್ಟು. ಸೊ ನಮ್ಗೆ ಈ ಡಿಸೆಂಬರ್ ಬಂದ್ರೆ ಒಂದ್ ವರ್ಷ ಆಗುತ್ತೆ. ಸೊ ಇದು ನಮ್ಮ ಮೊದಲನೇ ದಸರಾ. ಸೊ ಮುಂದೆ ಗೊತ್ತಾಗುತ್ತೆ ಏನು ಅಂತ.
ಮೇಡಮ್, ಎಷ್ಟು ತರ ವೆರೈಟೀಸ್ ಇದೆ ಟೋಟಲ್ ಆಗಿ?
ಸರ್, ಹಂಗ್ ಬರಂಗ್ ಲೆಕ್ಕ ಹಾಕಿದ್ರೆ ನಾವ್ ಇವಾಗ 12 ವೆರೈಟಿ ಮಾಡ್ತೀವಿ ಮೈಸೂರ್ ಪಾಕ್ನ. ಎಲ್ಲಾ ಮೈಸೂರ್ ಪಾಕ್ನು ನೀವು ಕಣ್ಣಾರೆ ಲೈವ್ ಅಲ್ಲಿ ನೋಡ್ಬೋದು. ಸೊ ಎಲ್ಲಾ 12 ವೆರೈಟಿಲೂ ಕೂಡ ಕೌಂಟರ್ ಅಲ್ಲಿ ಸ್ಯಾಂಪಲ್ಸ್ ಕೊಟ್ಟು ಕಸ್ಟಮರ್ ನ ಟೇಸ್ಟ್ ಮಾಡಿ ಅವ್ರಿಗೆ ಇಷ್ಟ ಬಂದಿದ್ದನ್ನ ಮನೆಗೆ ಖುಷಿಯಾಗಿ ತಗೊಂಡ್ ಹೋಗ್ಬೋದು.
ಈಗ ಬ್ರಾಂಚಸ್ ಈಗ ಸದ್ಯಕ್ಕೆ ಮೈಸೂರು, ನೆಕ್ಸ್ಟ್ ಬೇರೆ ಕಡೆ ಅಂತ ಪ್ಲಾನ್ಸ್ ಇದೆ, ಬ್ರಾಂಚಸ್ ಮಾಡಬೇಕು ಅಂತ?
ಸರ್, ಸದ್ಯಕ್ಕೆ ಏನಿಲ್ಲ ಸರ್. ಸದ್ಯಕ್ಕೆ ಏನು ಮುಂದಕ್ಕೆ ಪ್ಲಾನ್ ಅನ್ನೋದು ನಮ್ಗೆ ಇವಾಗ ಸದ್ಯಕ್ಕಿಲ್ಲ. ನಾವು ಮೇನ್ ಆಗಿ ದಸರಾ ದೀಪಾವಳಿಗೆ ಕಾನ್ಸಂಟ್ರೇಟ್ ಮಾಡ್ತಾ ಇದೀವಿ. ಸೊ ಮುಂದಕ್ಕೆ ನೋಡೋಣ, ಏನಾನ ಬೆಳಿಬೋದು ಅಂದ್ರೆ ಖಂಡಿತ ಒಟ್ಟಿಗೆ ಎಲ್ಲಾರು ಕೈ ಜೋಡಿಸಿ ಬೆಳೆಯೋಣ.